ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ದೈಹಿಕ ಶಿಕ್ಷಣ ಮತ್ತು ಉದ್ದೇಶಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಮೊದಲನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದೈಹಿಕ ವ್ಯಾಯಾಮದಿಂದಾಗುವ ಪ್ರಯೋಜನಗಳನ್ನು ತಿಳಿಸಿ. ಉತ್ತರ, ದೈಹಿಕ ವ್ಯಾಯಾಮದಿಂದಾಗುವ ಪ್ರಯೋಜನಗಳು: ಮಗುವಿನ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ, ಸಾಮಾಜಿಕ ಭಾವನೆಗಳ ಬೆಳವಣಿಗೆ, ನಾಯಕತ್ವ ಗುಣಗಳ ಬೆಳವಣಿಗೆ, ಕೌಶಲ್ಯಗಳ ಬೆಳವಣಿಗೆ, ಸಹಕಾರ ಭಾವನೆಗಳ ಬೆಳವಣಿಗೆ, ಜೀವನದಲ್ಲಿ ಶಿಸ್ತಿನ ಬೆಳವಣಿಗೆ, ಬೊಜ್ಜು ನಿಯಂತ್ರಣ, ಕಾಯಿಲೆಗಳ ನಿಯಂತ್ರಣ, ರೋಗ ನಿರೋಧಕ ಶಕ್ತಿ ಹೆಚ್ಚಳ. ಇವೆಲ್ಲ ನಮಗೆ ದೈಹಿಕ ವ್ಯಾಯಾಮದಿಂದ ಸಿಗುವಂತಹ ಪ್ರಯೋಜನಗಳು ಮಕ್ಕಳ. ಪ್ರಶ್ನೆ ಎರಡು ನೋಡಿ, ದೈಹಿಕ ಶಿಕ್ಷಣದಲ್ಲಿ ಯೋಗ ಶಿಕ್ಷಣದ ಉದ್ದೇಶಗಳೇನು? ಉತ್ತರ, ದೈಹಿಕ ಶಿಕ್ಷಣದಲ್ಲಿ ಯೋಗ ಶಿಕ್ಷಣದ ಉದ್ದೇಶಗಳೆಂದರೆ ಏಕಾಗ್ರತೆ ಹೆಚ್ಚುವುದು, ಮಾನಸಿಕ ಸ್ಥೈರ್ಯ, ನೈತಿಕತೆ ಹೆಚ್ಚುವುದು, ಉತ್ತಮ ಆರೋಗ್ಯವೆಲ್ಲವೂ ನಮಗೆ ಸಿಗುತ್ತೆ ಮಕ್ಕಳ. ಪ್ರಶ್ನೆ ಮೂರು ನೋಡಿ, ಜೀವನದಲ್ಲಿ ಶಿಸ್ತು, ಸಂಯಮ, ಸಹಕಾರ ಏಕೆ ಬೇಕು? ಉತ್ತರ, ಜೀವನದಲ್ಲಿ ಶಿಸ್ತು, ಸಂಯಮ, ಸಹಕಾರಗಳು ಬೇಕು, ಏಕೆಂದರೆ ಕರ್ತವ್ಯ ಪ್ರಜ್ಞೆ ಬೆಳೆಸುವುದು, ಸಾಮಾಜಿಕ ಭಾವನೆ ಬೆಳೆಸುವುದು, ಕ್ರೀಡಾ ಮನೋಭಾವ ಬೆಳೆಸುವುದು, ಸಮಾಜದಲ್ಲಿ ಸಹಕಾರದಿಂದ ಬಾಳುವುದನ್ನು ಕಲಿಸುವುದು, ಸಹಕಾರದಿಂದ ಸಮಾಜದಲ್ಲಿ ನೆಮ್ಮದಿಯಿಂದ ಬದುಕಬಹುದು ಹಾಗೂ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸುವುದು. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಹೊಂದಿಸಿ ಬರೆದಿರೋದು ಮಕ್ಕಳ, ಇದು ಉತ್ತರವನ್ನೇ ಡೈರೆಕ್ಟಾಗಿ ಬರೆದಿದ್ದೀನಿ. ಮೊದಲನೇದಾಗಿ, ದೈಹಿಕ ವ್ಯಾಯಾಮ ದೇಹ ಬಲಿಷ್ಠಗೊಳಿಸುವುದು, ಯೋಗ ಏಕಾಗ್ರತೆ, ಪ್ರಥಮ ಚಿಕಿತ್ಸೆ ತಕ್ಷಣದ ಶುಶ್ರೂಷೆ, ಆಹಾರ ಜೀವಸತ್ವಗಳು, ಮನರಂಜನೆ, ಬಿಡುವಿನ ವೇಳೆ ಸದುಪಯೋಗ. ಮಕ್ಕಳ, ಇಲ್ಲಿಗೆ ದೈಹಿಕ ಶಿಕ್ಷಣ ಮತ್ತು ಉದ್ದೇಶಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಹೊಂದಿಸಿ ಬರೆಯಿರಿ ಮುಗಿದಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.